ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ನಂದ್ಯಾಲಗಿರಿ ಬೆಟ್ಟದೇ ನಂಜುಂಡ ದಾಸ್ವಾಳ ಗಿಡ ಹುಟ್ಟಿತೋ. ನಂದ್ಯಾಲಗಿರಿ ಬೆಟ್ಟದೇ ನಂಜುಂಡ ದಾಸ್ವಾಳ ಗಿಡ ಹುಟ್ಟಿತೋ. ದಾಸ್ವಾಳ ಗಿಡ ಹುಟ್ಟಿತೋ ನಂಜುಂಡ ದರಿಯಾಗ ಪೂಜೆ ಮಾಡಿ. ದಾಸ್ವಾಳ ಗಿಡ ಹುಟ್ಟಿತೋ ನಂಜುಂಡ ದರಿಯಾಗ ಪೂಜೆ ಮಾಡಿ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಸ್ವಾತಿಯ ಮಳೆ ಹುಯ್ಯಿತೋ ನಂಜುಂಡ ಸಂಪಂಗಿ ಕೆರೆ ತುಂಬಿತೋ. ಸ್ವಾತಿಯ ಮಳೆ ಹುಯ್ಯಿತೋ ನಂಜುಂಡ ಸಂಪಂಗಿ ಕೆರೆ ತುಂಬಿತೋ. ಸಂಪಂಗಿ ಕೆರೆಯ ಕೆಳಗೆ ನಂಜುಂಡ ಕೆಂಬತ್ತನೆಲ್ಲ ಬಿತ್ತೋ. ಸಂಪಂಗಿ ಕೆರೆಯ ಕೆಳಗೆ ನಂಜುಂಡ ಕೆಂಬತ್ತನೆಲ್ಲ ಬಿತ್ತೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಸಾಲ ಹಿಡಿದು ಕೆಬ್ಬ ನೆಟ್ಟೋ ನಂಜುಂಡ ಮುಂಬಿಡಿದು ನೀರ ಕಟ್ಟೋ. ಸಾಲಿಡಿದು ಕಬ್ಬ ನೆಟ್ಟೋ ನಂಜುಂಡ ಮುಂಬಿಡಿದು ನೀರ ಕಟ್ಟೋ. ಜಲ ನೋಡಿ ಬಾವಿ ತೆಗೆಯೋ ನಂಜುಂಡ ಕುಲ ನೋಡಿ ಹೆಣ್ಣ ತೆಗೆಯೋ. ಜಲ ನೋಡಿ ಬಾವಿ ತೆಗೆಯೋ ನಂಜುಂಡ ಕುಲ ನೋಡಿ ಹೆಣ್ಣ ತೆಗೆಯೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಮೂಡಾಲ ಸೀಮೆಯವನೇ ನಂಜುಂಡ ಮುತ್ತಿನ ಹಾರದವನೇ. ಮೂಡಾಲ ಸೀಮೆಯವನೇ ನಂಜುಂಡ ಮುತ್ತಿನ ಹಾರದವನೇ. ಬಡಗಾಲ ಸೀಮೆಯವನೇ ನಂಜುಂಡ ಬಯಲಾದ ರೂಪದವನೇ. ಬಡಗಾಲ ಸೀಮೆಯವನೇ ನಂಜುಂಡ ಬಯಲಾದ ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲ ಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ.